Hello hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ನ ಜೆ ಪಿ ನಗರದ ಸಿಂಧೂರ್ ಕನ್ವೆನ್ಷನ್ ಹಾಲ್ನಲ್ಲಿ ನಡೀತಿರುವಂತಹ ನ್ಯಾಷನಲ್ ಸಿಲ್ಕ್ ಇಂಡಿಯಾ ಎಕ್ಸ್ಪೋನ ತೋರಿಸ್ತಾ ಇದ್ದೀನಿ. ಇದು ಇನ್ನು ತ್ರೀ ಡೇಸ್ ಮಾತ್ರ ಇರುತ್ತೆ, ಏಪ್ರಿಲ್ ಸಿಕ್ಸ್ಟೀನ್ತ್ವರೆಗೆ ಲಾಸ್ಟ್ ಇರುತ್ತೆ ನೋಡಿ. ಸೊ ಈ ಎಕ್ಸ್ಪೋದಲ್ಲಿ ನಿಮಗೆ ಕಂಪ್ಲೀಟ್ ಹ್ಯಾಂಡ್ಲೂಮ್ ಸ್ಯಾರೀಸು, ಹ್ಯಾಂಡ್ ವರ್ಕ್ ಸ್ಯಾರೀಸು, ದುಪ್ಪಟಾಸು, ಕುರ್ತೀಸು, ಪ್ಯೂರ್ ಕಾಟನ್ ಬೆಡ್ಶೀಟ್ಸ್ಗಳು, ಪಲಾಜಾ ಪ್ಯಾಂಟ್ಸ್ಗಳು, ಡ್ರೆಸ್ ಮೆಟೀರಿಯಲ್ಸು, ಇನ್ನು ತುಂಬ ಕಲೆಕ್ಷನ್ಸ್ಗಳನ್ನ ನೋಡ್ಬೋದು. ಈ ಎಕ್ಸ್ಪೋದಲ್ಲಿ ರಾಜಸ್ಥಾನಿಯಿಂದ ಮಹಾರಾಷ್ಟ್ರ, ತಮಿಳುನಾಡು, ಭಾಗಲ್ಪುರಿ, ಬ್ಯಾಂಗ್ಳೂರು ಮತ್ತು ಕಾಶ್ಮೀರು, ಲಡಾಖು, ಇನ್ನು ತುಂಬ ಕಡೆಯಿಂದ ಬಂದು ಇಲ್ಲಿ ಸ್ಟಾಲ್ಗಳನ್ನ ಹಾಕಿದ್ದಾರೆ. ಇವರೆಲ್ಲ ಓನ್ ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ನಿಮಗೆ ತುಂಬಾನೇ ಕಡಿಮೆ ಬೆಲೆಗೆ ಸಾರಿ ಸಿಗ್ತಾ ಇದೆ. ಸೊ ಒಂದ್ಸಲ ವಿಸಿಟ್ ಮಾಡಿ. ಇಲ್ಲಿನ ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಜಸ್ಟ್ ಹೈಲೈಟ್ಸ್ನ ಮಾತ್ರ ತೋರಿಸಿರ್ತೀನಿ, ಯಾಕೆಂದರೆ ಇದು ಇನ್ ತ್ರೀ ಡೇಸ್ ಮಾತ್ರ ಇರುತ್ತೆ. ಸೊ ಅಷ್ಟರಲ್ಲಿ ಯಾರಿಗಾದ್ರೂ ಹೋಗಬೇಕಿದ್ರೆ ಒಂದ್ಸಲ ವಿಸಿಟ್ ಮಾಡಿ. ಇದು ಏಪ್ರಿಲ್ ಸಿಕ್ಸ್ಟೀನ್ತ್ಗೆ ಲಾಸ್ಟ್ ಆಗುತ್ತೆ. ಈ ಎಕ್ಸ್ಪೋದ ಕಂಪ್ಲೀಟ್ ವಿಡಿಯೋನ ನಾನು ನಾಳಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇಲ್ಲಿನ ಕಲೆಕ್ಷನ್ಸ್ಗಳದ್ದು ನಾನು ಸ್ಟಾರ್ಟಿಂಗ್ ಪ್ರೈಸಸ್ ಏನಾಗುತ್ತೆ ಮತ್ತೆ ಅಪ್ ಟು ಯಾವ ಪ್ರೈಸ್ವರೆಗೂ ಸಿಗ್ಬೋದು ಅಂತೆಲ್ಲ ನಾನು ಕಂಪ್ಲೀಟ್ ಮಾಹಿತಿನ ನಾಳಿನ ವಿಡಿಯೋದಲ್ಲಿ ತಿಳಿಸ್ತೀನಿ.